ಸ್ನೇಹಿತರೆ, ಈ ವಿಷಯಗಳು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರುವುದಿಲ್ಲ, ಕೆಲವರಿಗೆ ಗೊತ್ತಿರದೆ ಗಂಡ ಹೆಂಡತಿ ಸರಿಯಾಗಿ ಮಾಡಿಕೊಳ್ಳದೆ, ಸರಿಯಾದ ಸುಖ ಪಡೆಯದೆ ಸುಖದಿಂದ ವಂಚಿತರಾಗಿರುತ್ತಾರೆ. ಆದರೆ ಯಾರ ಹತ್ತಿರವೂ ಹೇಳಿಕೊಳ್ಳಲಾಗದಂತ ಪರಿಸ್ಥಿತಿ ಇರುತ್ತೆ. ಇಬ್ಬರು ಸೇರಿ ಹೇಗೆ ಸುಖ ಪಡೆಯುವುದು, ಹೆಂಗಸರ ಯಾವ ಭಾಗಗಳು ಅತಿ ಹೆಚ್ಚು ಸುಖ ನೀಡುತ್ತದೆ, ಅವರು ಮತ್ತು ನೀವು ಇಬ್ಬರು ಹೇಗೆ ಸುಖ ಪಡೆಯುವುದು ಎಂದು ಇಂದಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲಾ ವಿಡಿಯೋ ನೋಡಿ. ಹೆಂಗಸರ ಕೆಲವು ಅಂಗಗಳು ಒಂದಕ್ಕಿಂತ ಒಂದು ಹೆಚ್ಚು ಸುಖ ಕೊಡುತ್ತಾ ಹೋಗುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ತುಂಬಾ ಇಷ್ಟವಾಗುತ್ತೆ. ಹೆಣ್ಣಿನ ಕೆಲವು ಭಾಗಗಳನ್ನು ನಾಲಿಗೆಯಿಂದ ಸವರುತ್ತಾ ಅಥವಾ ಕೈಯಿಂದ ಮುಟ್ಟುತ್ತಾ ಇದ್ದರೆ ಅವರಿಗೆ ಸುಖವು 10 ಪಟ್ಟು ಜಾಸ್ತಿ ಆಗುತ್ತೆ. ಮಾಡುವುದಕ್ಕಿಂತ ಮುಂಚೆ ಈ ರೀತಿಯಾಗಿ ಮಾಡಿದರೆ ಇಬ್ಬರು ಹೇಳಿಕೊಳ್ಳಲಾಗದ ಸುಖ ಇಬ್ಬರು ಅನುಭವಿಸಬಹುದು. ಅವು ಯಾವ ಭಾಗಗಳು ಎಂದು ನೋಡೋಣ ಬನ್ನಿ. ಹೆಂಗಸರ ತುಟಿ, ಕತ್ತು, ಕಿವಿಯ ಹಿಂಭಾಗ, ಮಲೆ ಮತ್ತು ಮಲೆಯ ತೊಟ್ಟು, ಹೆಂಗಸರ ಹೊಕ್ಕಳ ಸುತ್ತ, ಹಾಗೆ ಕೆಳಗೆ ಹೋಗಿ ಕಾಲಿನ ಮಧ್ಯ ನಾಲಿಗೆಯಿಂದ ಸವರಿದರೆ ಆ ಸುಖವನ್ನು ತಡೆದುಕೊಳ್ಳಲು ನಿಜವಾಗಿಯೂ ಆಗಲ್ಲ. ಆ ರೀತಿಯಾಗಿ ಸುಖ ಸಿಗುತ್ತೆ. ಹಾಗೆ ಹೆಂಗಸರ ಹಿಂದಿನ ಭಾಗವನ್ನು ಕೈಯಲ್ಲಿ ಹಿಡಿಯುತ್ತಾ ಇದ್ದರೆ ಆ ಸುಖವೇ ಬೇರೆ. ಕೆಲವು ಜನ ಹೆಂಗಸರಿಗೆ ನೀವು ಕೆಳಗೆ ಮಲಗಿ, ಅವರನ್ನು ಮೇಲೆ ಮಲಗಿಸಿಕೊಂಡು ಹಿಂದಿನ ಭಾಗವನ್ನು ಹಿಡಿಯುತ್ತಾ ಇದ್ದರೆ ಹೆಂಗಸರು ತುಂಬಾ ಖುಷಿ ಪಡುತ್ತಾರೆ. ಕೆಲವರಿಗೆ ಮಲೆಕುಡಿಯುತ್ತಾ ಇದ್ದರೆ ಆ ಖುಷಿಯೇ ಬೇರೆ. ಇವನ್ನೆಲ್ಲ ಮೊದಲು ಮಾಡಿ ಆಮೇಲೆ ಹೆಂಗಸರಿಗೆ ಮಾಡಿದರೆ ಆ ಸುಖವನ್ನು ಎಂದಿಗೂ ಮರೆಯಲು ಆಗುವುದಿಲ್ಲ. ಹೆಣ್ಣು ನಿಮ್ಮನ್ನು ಯಾವತ್ತೂ ಕೂಡ ಮರೆಯದೆ ನೀವು ಕೇಳಿದಂತೆ ನಿಮಗೆ ಬೇಕಾದಾಗೆಲ್ಲ ಕೊಡುತ್ತಾರೆ. ಈ ವಿಷಯ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ವಿಡಿಯೋವನ್ನು ಆದಷ್ಟು ನಿಮ್ಮ ಆಂಟಿ ಅಥವಾ ಸ್ನೇಹಿತೆಗೆ ಶೇರ್ ಮಾಡಿ.